ಕೊಲ್ಲಾಪುರ ಜಿಲ್ಲೆಯ ಶಿರೋಳ ತಾಲೂಕಿನ ಮಹಾದೇವಿ ಆನೆ ಇದನ್ನು ಶಿರೋಳ ಜನರು ಪ್ರೀತಿಯಿಂದ ಮಾಧುರಿ ಅಂತಲೂ ಕರೆಯುತ್ತಾರೆ. ಅದರ ರಕ್ಷಣೆ ಮಾಡಬೇಕೆಂದು ಆಗ್ರಹಿಸಿ ಬೆಳಗಾವಿ ಮಾಧುರಿ ಭಕ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ರು. ಕೊಲ್ಲಾಪುರ ತಾಲೂಕಿನ ನಂದನಿ ಮಠದ ಕಳಸದಂತಿದ್ದ ಮಾಧುರಿ ಕಂಡ್ರೆ ಎಲ್ಲರಿಗೂ ಅಚ್ಚುಮೆಚ್ಚು. ಜನರ ಭಕ್ತರ ಪ್ರೀತಿಗೆ ಪಾತ್ರವಾಗಿದೆ. ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕೆಂದು ತಿಳಿಸಿದ್ದಾರೆ.
ಕೊಡಿ ಸರ್, ಹೇಳೋಣ.
ನಾಲ್ಕುನೂರು ವರ್ಷದ ಹಿಸ್ಟ್ರಿ ಇದೆ.
ಹ್ಞೂ ಸರ್.
ಆ ನಂತರ ಈ ಆನೆ ನಲ್ವತ್ತು ವರ್ಷದ ಐತ್ರಿ.
ಹ್ಞೂ ಸರ್.
ಅದು ಬರೀ ಆನೆ ಅಷ್ಟೇ ಅಲ್ಲ, ಅದರಲ್ಲಿ ಆಸ್ಥಾ ಮತ್ತೆ ಭಕ್ತಿ ಇದೆ ರೀ.
ಹ್ಞೂ.
ಎಲ್ಲರೂ ಭಕ್ತಿಯಿಂದ ಅದು ಪೂಜೆ ಮಾಡ್ತಿದ್ರು.
ಹಾಂ.
ಅದಕ್ಕೆ ಅವರೆಲ್ಲ ಏನ್ ಅನ್ಲಿಕ್ಕತ್ತಿದಾರ, ಇಲ್ಲ ಇವ್ರು ಬರೀ ರೊಕ್ಕ ದುಡಿಲಿಕ್ಕೆ ಈ ಥರ ಮಾಡಿದಾರ ಅಂತ.
ಹಾಂ. ಹ್ಞೂ ಹ್ಞೂ.
It is wrong.
ಅದೇ ಅದೇ.
ಜೈನ್ ಸಮಾಜ ಈ ಥರ ಹೆಂಗೆ ಮಾಡ್ತದೆ?
ಹೌದು.
ಅದಕ್ಕೆ ಇಮಿಡಿಯೇಟ್ಲಿ ಅದನ್ನ ತಿರುಗಿ ತರಲಿಕ್ಕೆ ತಮ್ಮ ಕಡೆಯಿಂದ ವ್ಯವಸ್ಥೆ ಆಗಬೇಕು.
ಹಾಂ. ಎಸ್ ಎಸ್.
ಮಹಾದೇವಿ ಆನೆಯನ್ನು ಮರಳಿ ಜೈನ ಮಠಕ್ಕೆ ಮರಳಿಸಿ ಎಂಬ ಬೇಡಿಕೆ ಮುಂದಿಟ್ಟುಕೊಂಡು ಭಕ್ತರು ನಲವತ್ತೆರಡು ಕಿಲೋಮೀಟರ್ ಮೌನ ಮೆರವಣಿಗೆ ಮಾಡಿದ್ದಾರೆ. ಆ ಆನೆಯನ್ನು ರಕ್ಷಣೆ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. Vinod Kolkar, K M M Kannada news, Belagavi.